ಇಪ್ಪತ್ತೈದು ವರ್ಷವೂ ಕೂಡ ಭಾಳ ಅದ್ಭುತವಾದಂಥ ಅವರ ಕಾರ್ಯ ಚಟುವಟಿಕೆಯಿಂದ ಇಡೀ ಹದಿಮೂರು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಇಡೀ ದೇಶದ ಗಮನ ಸೆಳೆದ್ದು ಈಗ ಹನ್ನೊಂದು ವರ್ಷ ಪ್ರಧಾನಮಂತ್ರಿಗಳಾಗಿ ಮುಗ್ ಮುಕ್ತಾಯ ಮಾಡ್ತಾ ಇದ್ದಾರೆ ತುಂಬ ಸಂತೋಷದ ವಿಷಯ ಭಾರತವನ್ನು ಆರ್ಥಿಕತೆಯಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಭಾರತಾಂಬಿಯನ್ನು ಸುಂದರವಾಗಿರಿಸುವಂಥ ಕೆಲಸವನ್ನು ಪ್ರಧಾನಮಂತ್ರಿ ಮಾಡ್ತಾ ಇದ್ದಾರೆ ಅವರ ಜನ್ಮದಿನ ನೆನಪಿಗೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಿಎಂ ಈ ನನ್ನ ಆಫ್ ಅವರ್ ಬಿಸ್ನೆಸ್ ಕಾಂಗ್ರೆಸ್ನಲ್ಲಿ ಯಾವ ಕ್ರಾಂತಿ ಆಗ್ತದೆ ನವಂಬರ್ ಕ್ರಾಂತಿ ಆಯಿತು ಸಾಕ್ ಅಕ್ಟೋಬರ್ ಕ್ರಾಂತಿ ಸೆಪ್ಟೆಂಬರ್ ಕ್ರಾಂತಿ ಒಂದೊಂದು ಕ್ರಾಂತಿಗೆ ಒಂದೊಂದು ವಿಕೆಟ್ಗಳು ಬಿದ್ದು ಹೋಗ್ತಾ ಇದ್ದಾವೆ ಅದು ಏನೂ ಇಲ್ಲ ಯಾವ ಕ್ರಾಂತಿನೂ ಇಲ್ಲ ಏನೂ ಇಲ್ಲ ಈ ಎರಡೂವರೆ ವರ್ಷಗಳಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ ಯಾವುದೇ ರೀತಿ ಅಭಿವೃದ್ಧಿ ಆಗ್ತಾ ಇಲ್ಲ ಜನರ ಗಮನವನ್ನು ಬೇರೆ ಕಡೆ ಸೆಳೀಬೇಕು ಅನ್ನೋಂಥ ದುರುದ್ದೇಶದಿಂದ ಸುಮ್ಮನೆ ಕ್ರಾಂತಿ ಅನ್ನೋದು ಡಿನ್ನರ್ ಮೀಟಿಂಗ್ ಅಂತ ತಿಳ್ಕೊಳ್ಳೋದು ಅವರ ಒಳಜೆಗಳನ್ನು ಮುಚ್ಚಾಕ್ಲಿಕ್ಕೆ ಈ ಕೆಲಸ ಮಾಡ್ತಾ ಇದ್ದಾರೆ ರಾಜಕೀಯದಲ್ಲಿ ಕೆ ಶಿವಕುಮಾರ್ ಅವ್ರನ್ನೇ ಹೋಗಿ ಕೇಳಪ್ಪ ನಾನು ನನಗೆ ಸಂಬಂಧಪಟ್ಟಿದ್ದು ಅದು ಇದು ನನ್ನ ಪವರ್ ಬಿಸ್ನೆಸ್ ಅಂತ ಹೇಳಿದೆ ಅವ್ರು ಕುರ್ಚಿ ಬಿಟ್ಕೊಡ್ತಾರೋ ಬಿಟ್ಕೊಡೋದು ಬಿಡೋದೋ ಅದು ಬೇರೆ ಎಲೆಕ್ಷನ್ ಬಂದರೆ ಜನ ಅವ್ರ ಕುರ್ಚಿ ಬಿಡಿಸ್ತಾರೆ